ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Malavalli Soori, Soori dairy YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಬಗ್ಗೆ ಯೂಟ್ಯೂಬಲ್ಲಿ ಒಂದೆರಡು ವೀಡಿಯೋಗಳು ಹರಿದಾಡ್ತೇವೆ ಅಂತ ನನ್ನ ಸ್ನೇಹಿತರುಗಳು ವೀಡಿಯೋ ಕಳಿಸ್ಕೊಟ್ಟಿದ್ರು. ಆ ವಿಡಿಯೋನ ನಾನು ಇನ್ನೂ ನೋಡಿಲ್ಲ ಮತ್ತು ನೋಡೋ ಅವಶ್ಯಕತೆಯೂ ಇಲ್ಲ. ನಾನು ಪತ್ರಕರ್ತನಾಗಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಿಗೆ ನಾಲ್ಕು ವರ್ಷಗಳಾಗುತ್ತೆ. ಸ್ನೇಹಿತರೆ, ನಾನು ನಾಲ್ಕು ವರ್ಷಗಳಿಂದ ಪತ್ರಕರ್ತನಾದ ದಿನದಿಂದ ಇವತ್ತಿನವರೆಗೂ ಕೂಡ ವಸ್ತುನಿಷ್ಠವಾಗಿ ಸುದ್ದಿಗಳನ್ನ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವುದೇ ವೈಯಕ್ತಿಕ ರಾಗ ದ್ವೇಷಗಳಿಲ್ಲದೆ ಕೇವಲ ಸಾಮಾಜಿಕ ಒಂದು ಕಳಕಳಿಯಿಂದ ನೊಂದಂಥವ್ರಿಗೆ ಮೊದಲನೇ ಆದ್ಯತೆ ಕೊಡ್ತೀನಿ. ಅವರು ತಮ್ಮ ನೋವಿಗೆ ಆ ಕಾರಣವಾಗಿರುವಂಥ ವ್ಯಕ್ತಿಗಳ ಮೇಲೆ ಸುದ್ದಿ ಮಾಡ್ತೀನಿ. ಅದು ಅದರಲ್ಲಿ ಒಂದು ನ್ಯಾಯ ಇದ್ದರೆ ಮಾತ್ರ. ಅದು ಬಿಟ್ಟರೆ ನಾನು ವೈಯಕ್ತಿಕವಾಗಿ ಯಾರನ್ನೂ ಕೂಡ ದ್ವೇಷಿಸಲ್ಲ. ಈಗ ಮಳವಳ್ಳಿ ತಾಲೂಕಿನ ಕಿರುಗಾವಲು ಪೊಲೀಸ್ ಠಾಣೆಯ ಶ್ರೀಯುತ ರವಿಕುಮಾರ್ ಅವ್ರ ಬಗ್ಗೆಯೂ ಕೂಡ ಅದೇ ರೀತಿ ಸುದ್ದಿ ಮಾಡಿದ್ದೀನಿ. ಬೆಂಗಳೂರಿನ ಬ್ಯಾಂಕ್ ಆಫ್ ಬರೋಡಾ ಅಧಿಕಾರಿಗಳು, ಬ್ಯಾಂಕ್ ಅಧಿಕಾರಿಗಳು ಬಂದು ನನ್ನನ್ನು ಒಂದು ಜಾಗದಲ್ಲಿ ಭೇಟಿ ಆಗ್ತಾರೆ. ಸರ್, ಈ ಥರ ನೋಡಿ ನಮಗೆ ಅನ್ಯಾಯ ಆಗಿದೆ, ನಮ್ಮ ಬ್ಯಾಂಕಿನ ಸ್ವತ್ತಾದಂಥ ಕಾರು ಕಿರುಗಾವಲು ಪೊಲೀಸ್ ಠಾಣೆಯ ರವಿಕುಮಾರ್ ಅವರು ಯೂಸ್ ಮಾಡ್ತಾ ಇದ್ದಾರೆ, ಮತ್ತು ಆ ಕಾರು ಈಗಲೂ ಕೂಡ ಒಳಗಡೆ ನಿಂತಿದೆ, ಪೊಲೀಸ್ ಠಾಣೆಯ ಒಳಗಡೆ ಇದೆ ಅಂತ ನನಗೆ ಎರಡು ಫೋಟೋಗಳನ್ನ ತೋರಿಸ್ತಾರೆ. ಮತ್ತು ಬೆಂಗಳೂರಿನ ನ್ಯಾಯಾಲಯದ ಆರ್ಡರ್ ಕಾಪಿನೂ ಕೂಡ ನನಗೆ ತೋರಿಸ್ತಾರೆ. ನಾನು ಆ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡೋಗಿ ನಮ್ಮ ಲಾಯರ್ ಬಳಿ ತೋರಿಸಿ, ಹೌದು ಇದು ಸುದ್ದಿ ಮಾಡಲಿಕ್ಕೆ ಯೋಗ್ಯವಾಗಿದೆ ಅನ್ನೋ ಆದ್ಮೇ ಯೋಗ್ಯವಾಗಿದೆ ಅಂತ ಅಂದಮೇಲೆ ನಾನು ಈ ಸುದ್ದಿನೇ ಮಾಡಿರೋದು. ಮತ್ತು ಬ್ಯಾಂಕ್ ಅಧಿಕಾರಿಗಳನ್ನ ಸರ್ ನೀವು ಮಾತಾಡಿ ಅಂತ ಕ್ಯಾಮ್ರಾ ಮುಂದೆ ಇಟ್ಕೊಂಡ್ರೆ, ಸರ್ ನಮಗೆ ಕ್ಯಾಮ್ರಾ ಮುಂದೆ ಮಾತಾಡೋಷ್ಟು ಧೈರ್ಯ ಇಲ್ಲ ಅನ್ನೋ ರೀತಿಲಿ ಅವ್ರು ಮಾತಾಡಿದ್ರು. ಆ ಕಾರಣಕ್ಕೋಸ್ಕರ ಅವ್ರ ಹೇಳಿಕೆನ ನಾನು ತಗೊಳ್ಳಿಕ್ಕಾಗಲಿಲ್ಲ. ಮತ್ತು ಇದಿಷ್ಟಕ್ಕೆ ನಾನು ಸುದ್ದಿ ಮಾಡಲಿಲ್ಲ. ನಿಜಕ್ಕೂ ಆ ಕಾರನ್ನು ರವಿಕುಮಾರ್ ಅವ್ರು ಬಳಸ್ತಿದ್ರಾ ಅಂತ ನಾನು ಕಿರುಗಾವಲು ಕಲ್ಕುಣಿ ಭಾಗದಲ್ಲೆಲ್ಲ ಸುಮಾರು ಜನ ವಿಚಾರಿಸ್ದೆ, ಕೆಲವ್ರನ್ನ ಫೋನಲ್ಲೂ ಮಾತಾಡಿಸ್ದೆ. ಅವರೆಲ್ಲ ಕನ್ಫರ್ಮ್ ಮಾಡಿದ್ರು, ಹೌದು ಸರ್ ಈ ಕಾರು ಭಾಳ ದಿನಗಳಿಂದ ಇವ್ರ ಹತ್ರ ಇದೆ, ರವಿಕುಮಾರ್ ಅವರು ಬಳಸ್ತಾ ಇದ್ರು ಅಂತ ಕನ್ಫರ್ಮ್ ಆದಮೇಲೆ ನಾನು ಸುದ್ದಿ ಮಾಡಿದ್ದೀನಿ. ಇಲ್ಲಿ ನನ್ನ ವೈಯಕ್ತಿಕವಾಗಿ ಅವರನ್ನು ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಅವ್ರಿಗೂ ನನಗೂ ಯಾವುದೇ ವೈಯಕ್ತಿಕ ದ್ವೇಷಗಳಿಲ್ಲ, ಪ್ಯೂರ್ಲಿ ಪ್ರೊಫೆಷನಲ್ ಇದು. ನಾನು ಸುದ್ದಿ ಅಷ್ಟೇ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ವಿಚಾರ ಕನ್ಫರ್ಮ್ ಮಾಡ್ತೀನಿ, ಯಾವುದೇ ಯೂಟ್ಯೂಬರು ನನ್ನ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾಡ್ತಿದ್ರೆ ಅಂತ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ನನಗೆ ಮಾಡಲಿಕ್ಕೆ ಸಾಕಷ್ಟು ಕೆಲಸಗಳಿವೆ. ಮಳವಳ್ಳಿ ತಾಲೂಕಿನ ಜನ ಯಾರೇ ತಮಗಾದ ಅನ್ಯಾಯನ ಫಸ್ಟ್ ಬಂದು ನಮ್ಮನೆ ಬಾಗಿಲನ್ನೇ ಕದ ತಡ್ತಾ ಇದ್ದಾರೆ. ಸಾಕಷ್ಟು ಜನ ಫೋನ್ ಮಾಡ್ತಾರೆ, ಹುಡ್ಕೊಂಡು ಬರ್ತಾರೆ. ಅವ್ರು ಯಾರಿಗೂ ನಾನು ನಿರಾಸೆ ಮಾಡ್ದೇ ಪ್ರತಿಯೊಂದನ್ನು ಸುದ್ದಿ ಮಾಡ್ತಾ ಇದ್ದೀನಿ. ಒಬ್ಬ ಪತ್ರಕರ್ತನ ಕರ್ತವ್ಯ ಏನು ಅಂತಂದರೆ ಸಮಾಜಕ್ಕೆ ಸತ್ಯನ ಎತ್ತು ತೋರಿಸೋದು. ಆ ಕೆಲಸ ಮಾಡ್ತಿದ್ದೀನಿ. ಅದನ್ನು ನನ್ನ ದೇಹದಲ್ಲಿ ಕೊನೆ ಉಸಿರು ಇರುವವರೆಗೂ ಮಾಡ್ತಾನೆ ಇರ್ತೀನಿ. ಯಾಕೆಂದರೆ ಮಳವಳ್ಳಿ ತಾಲೂಕು ನನ್ನ ಕರ್ಮಭೂಮಿ. ನಾ ಸತ್ ಮೇಲೂ ಕೂಡ ನನ್ನ ಇಲ್ಲೇ ಊತಾಕ್ತಾರೆ. ಎಷ್ಟೋ ಜನ ಅಧಿಕಾರಿಗಳು ಮಳವಳ್ಳಿಗೆ ಬರ್ತಾರೆ ಹೋಗ್ತಾರೆ, ಆದರೆ Malavalli Soori ಇದೇ ಊರಲ್ಲಿರ್ತಾನೆ, ಇಲ್ಲೇ ಸಾಯ್ತಾನೆ. ಕಿರುಗಾವಲು ಭಾಗದಿಂದ ನನ್ನ ಆತ್ಮೀಯ ಬಾತ್ಮೀದಾರರ ಕಡೆಯಿಂದ ಒಂದಷ್ಟು ಆ, ಆತಂಕಕಾರಿ ವಿಚಾರಗಳು ನನ್ನ ಕಿವಿಗೆ ಬೀಳ್ತು. ಅದೇನಪ್ಪ ಅಂತಂದರೆ, ನಮ್ಮ ಕಿರುಗಾವಲು ಪಿ ಎಸ್ ಐ ರವಿಕುಮಾರ್ ಸಾಹೇಬರು ನನ್ನ ಮೇಲೆ ಸುಳ್ಳು ಪ್ರಕರಣ ಹಾಕಲಿಕ್ಕೆ ಒಂದಷ್ಟು ತಂತ್ರಗಳನ್ನ ಎಣಿತಾ ಇದ್ದಾರೆ ಆ, ಅನ್ನೋ ರೀತಿಲಿ ವಿಚಾರ ನನ್ನ ಕಿವಿಗೆ ಬೀಳ್ತು. ಆ ತಕ್ಷಣ ನಾನು ಆ, ಮಂಡ್ಯ ಎಸ್ ಪಿ ಅವರು ಮತ್ತು ನಮ್ಮ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರು ಮತ್ತು ನಮ್ಮ ಗೃಹ ಮಂತ್ರಿಗಳಿಗೆ ಈ ಕಾರಿನ ಬಗ್ಗೆ, ಈ ಪ್ರಕರಣದ ಬಗ್ಗೆ ಎಲ್ಲ ವಿವರಗಳನ್ನ ಬರೆದು ಪತ್ರ ಮುಖೇನ ಅವರಿಗೆ ಪೋಸ್ಟ್ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ವಿಚಾರ ಏನು ಅಂತಂದರೆ, ಈ ಪ್ರಕರಣ ನಡೀತಿರುವ ಆ, ಬೆಂಗಳೂರಿನ ನ್ಯಾಯಾಲಯದ ಕದ ಕೂಡ ತಟ್ಟಿ, ಈ ಕಾರು ಬಹಳ ದಿನಗಳಿಂದ ಶ್ರೀಯುತ ರವಿಕುಮಾರ್ ಅವ್ರ ಬಳಿ ಇತ್ತು ಅಂತ ಅವ್ರಿಗೆ ಇನ್ಫಾರ್ಮ್ ಮಾಡೋಣ ಅನ್ನೋದ್ರ ಬಗ್ಗೆನೂ ಕೂಡ ಒಂದು ನಮ್ಮ ವಕೀಲರ ಬಳಿ ಸಮಾಲೋಚನೆ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಏನೇ ಬೆಳವಣಿಗೆ ಆದರೆ ಮುಂದೆ ನಿಮಗೆ ಅದನ್ನು ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಾಕಿ. ಈ ನನ್ನ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೀಗೆ ಮುಂದುವರಿಯುತ್ತೆ, ಹೀಗೆ ಸಾಗುತ್ತೆ. ಧನ್ಯವಾದ ಸ್ನೇಹಿತರೆ.